ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಮ್ಮ ದೇಶ ಹಳ್ಳಿಗಳಿಂದ ತುಂಬಿದ ದೇಶ, ಜೊತೆಗೆ ಕೃಷಿ ಪ್ರಧಾನ ದೇಶ. ಆದರೆ ಕೃಷಿ ಪ್ರಧಾನವಾದ ಈ ನಾಡಿನಲ್ಲಿ ಎಷ್ಟು ಜನರ ಬಳಿ ಭೂಮಿ ಇತ್ತು ಅಂತ ನೋಡಿದ್ರೆ ಅದು ಕೆಲವೇ ಮಂದಿಯ ಸ್ವತ್ತಾಗಿತ್ತು. ಉಳಿದ ಅಧಿಕ ಮಂದಿ ಗೇಣಿದಾರಿಕೆ ಮಾಡಿಕೊಂಡು ಜಮೀನ್ದಾರರು ಹೇಳಿದಂತೆ ಕೇಳಿಕೊಂಡು ಕೃಷಿ ಮಾಡಿಕೊಂಡು ಬದುಕು ನಡೆಸ್ತಿದ್ರು. ಮಳೆ ಬಿಸಿಲು ಅಂತ ನೋಡದೆ ದುಡಿತಾ ಇದ್ದವರು ಗೇಣಿದಾರರು. ನೆರಳಲ್ಲಿ ಕೂತು ಸೊಂಪಾಗಿ ತಿಂದುಂಡು ಬದುಕ್ತಾ ಇದ್ದವರು ಮಾತ್ರ ಜಮೀನ್ದಾರರು. ಇದರಿಂದ ಗೇಣಿದಾರರು ಬಡವರಾಗಿಯೇ ಇದ್ರು. ಜಮೀನ್ದಾರರು ಕೊಬ್ಬಿದ ಶ್ರೀಮಂತರಾಗಿ ಬೆಳೀತಾನೇ ಇದ್ರು. ಹೀಗೆ ಇದ್ದ ರಾಷ್ಟ್ರಕ್ಕೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವತಂತ್ರವೂ ಬಂತು. ಆದರೆ ಅದು ಬಂದದ್ದು ಸಿದ್ದಲಿಂಗಯ್ಯನವರು ತಮ್ಮ ಕಾವ್ಯದಲ್ಲಿ ಹೇಳಿದಂತೆ ಅದು ಶ್ರೀಮಂತರ ಕೋಣೆಗಷ್ಟೇ ಬಂದಿತ್ತು. ಅದರಲ್ಲೂ ಗ್ರಾಮೀಣ ಪ್ರದೇಶಗಳಲ್ಲಿ ಮಾತ್ರ ಅದು ಶ್ರೀಮಂತರು ಹಾಗೂ ಜಮೀನ್ದಾರರ ಸ್ವತ್ತಾಗಿತ್ತು. ಇಂತಹ ಸಂದರ್ಭದಲ್ಲೇ ರಾಜ್ಯದಲ್ಲಿ ಇಬ್ಬರು ನಾಯಕರಿಂದ ಗೇಣಿದಾರರ ಶಾಪ ವಿಮೋಚನೆ ಆಗತ್ತೆ. ಅದರಲ್ಲಿ ಒಬ್ಬರು ದೇವರಾಜ ಅರಸು, ಮತ್ತೊಬ್ಬರು ಶಾಂತವೇರಿ ಗೋಪಾಲಗೌಡರು. ಈ ವಿಚಾರದಲ್ಲಿ ದೇವರಾಜ ಅರಸು ಬಗ್ಗೆ ನಿಮಗೆ ತಿಳಿಸಿದ್ದೀವಿ. ಇವತ್ತಿನ ಸಂಚಿಕೆಯಲ್ಲಿ ಶಾಂತವೇರಿ ಗೋಪಾಲಗೌಡರ ಪಾತ್ರ ಹೇಗಿತ್ತು ಅನ್ನೋದನ್ನ ತಿಳಿಸಿಕೊಡ್ತೀನಿ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಅದು ಪಶ್ಚಿಮ ಘಟ್ಟದ ನಿತ್ಯ ಹರಿದ್ವರ್ಣ ಕಾಡುಗಳ ಮಧ್ಯೆ ಇರುವ ಪುಟ್ಟ ಗ್ರಾಮ, ಅದುವೇ ಕಾಗೋಡು. ಈ ಊರು ಕೂಡ ಜಮೀನ್ದಾರರ ದಬ್ಬಾಳಿಕೆಯಿಂದ ಹೊರತಾಗಿರಲಿಲ್ಲ. ಜಮೀನುದಾರನೊಬ್ಬನ ಹಿಂಸೆಗೆ ಇಲ್ಲಿನ ಗೇಣಿದಾರರು ನಲುಗಿ ಹೋಗಿದ್ರು. ಮಳೆ ಬರಲಿ ಬರ ಇರಲಿ, ಗೇಣಿದಾರರ ಹೆಂಡತಿ ಮಕ್ಕಳು ಮೂರು ಹೊತ್ತು ಉಪವಾಸವಿದ್ರೂ ಪರವಾಗಿಲ್ಲ, ಈತನ ಕಣಜವನ್ನ ತುಂಬಿಸುವ ಕೆಲಸವನ್ನ ರೈತರು ಮಾಡಬೇಕಾಗಿತ್ತು. ಒಂದು ವೇಳೆ ಇದರ ವಿರುದ್ಧ ಮಾತನಾಡಿದ್ರೆ ಆತನ ಧ್ವನಿ ತಗ್ಗಿಸಲು ಏನೆಲ್ಲ ಮಾಡಬೇಕೋ ಅದೆಲ್ಲ ಆ ಜಮೀನ್ದಾರ ಮಾಡಿಸಿ ಬಿಡ್ತಿದ್ನಂತೆ. ಹೀಗೆ ಆ ಜಮೀನ್ದಾರನ ಹಿಂಸೆಗೆ ನಲುಗಿ ಹೋಗಿದ್ರು. ಅಂತಹ ಸಂದರ್ಭದಲ್ಲಿ ಅವರ ಬಾಳಿಗೆ ಹೊಸ ಬೆಳಕು ಹರಿಸಿದ್ದೇ ಈ ಶಾಂತವೇರಿ ಗೋಪಾಲಗೌಡರು. ಜಮೀನುದಾರರ ಅಟ್ಟಹಾಸದಿಂದ ರೋಸಿ ಹೋಗಿದ್ದ ಗೇಣಿದಾರರು ಕೊನೆಗೆ ಹಿಂಸೆಗೆ ಹಿಂಸೆ ಅನ್ನೋ ಘೋಷಣೆಯೊಂದಿಗೆ ಹಿಂಸೆಯ ಮಾರ್ಗವನ್ನು ಹಿಡಿದಿದ್ರು. ಇಂತಹ ಗೇಣಿದಾರರ ಮನವೊಲಿಕೆಯ ಕೆಲಸ ಅಷ್ಟೇನೂ ಸುಲಭದ್ದಾಗಿರಲಿಲ್ಲ. ಆದರೆ ಈ ಕೆಲಸವನ್ನ ಸಾಧ್ಯ ಮಾಡುವಂತಹ ಶಕ್ತಿ ಇದ್ದದ್ದು ಗೌಡರಿಗೆ ಮಾತ್ರ. ನಾವು ಶಾಂತಿಯ ಮಾರ್ಗದಲ್ಲೇ ನಡೆಯೋಣ, ಹಿಂಸೆಯಿಂದ ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಗಲ್ಲ ಅನ್ನೋದನ್ನ ಮನದಟ್ಟು ಮಾಡಿಕೊಟ್ರು. ಗೋಪಾಲಗೌಡರು ಕಾಗೋಡಿನಲ್ಲಿದ್ದುಕೊಂಡೇ ಗೇಣಿದಾರರ ಹೋರಾಟಕ್ಕೆ ಶಕ್ತಿ ತುಂಬೋ ಕೆಲಸವನ್ನ ಮಾಡೋಕೆ ಶುರು ಮಾಡಿದ್ರು. ಇದರ ಫಲವಾಗಿ ಹುಟ್ಟಿಕೊಂಡಿದ್ದೇ ಕಾಗೋಡು ಸತ್ಯಾಗ್ರಹ. ಅದು ಸಾವಿರದ ಒಂಬೈನೂರ ಐವತ್ತೊಂದರ ಮಾತು. ಸ್ವತಂತ್ರ ಬಂದು ನಾಲ್ಕು ವರ್ಷಗಳು ಕಳೆದಿತ್ತಷ್ಟೇ. ಆಗ ರಾಜ್ಯದಲ್ಲಿ ಆಡಳಿತ ಮಾಡ್ತಿದ್ದ ಕಾಂಗ್ರೆಸ್ ಈ ಜಮೀನ್ದಾರರು ಮತ್ತು ಗೇಣಿದಾರರ ವಿಚಾರದಲ್ಲಿ ಪಕ್ಷಾತೀತವಾಗಿ ನಡೆದುಕೊಳ್ತಿತ್ತು. ಇದು ಗೋಪಾಲಗೌಡರಿಗೆ ಸಹಿಸಿಕೊಳ್ಳೋಕೆ ಆಗ್ಲಿಲ್ಲ.
ಪರಿಣಾಮ ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಕಾಗೋಡು ಸತ್ಯಾಗ್ರಹ ಕರ್ನಾಟಕದಲ್ಲಿ ಸಮಾಜವಾದಿ ಚಿಂತನೆಯೊಂದಿಗೆ ಮೊಳಗಲು ಶುರುವಾಯಿತು. ಈ ವೇಳೆ ಕಾಗೋಡು ಸತ್ಯಾಗ್ರಹಕ್ಕೆ ಮತ್ತಷ್ಟು ಬಲ ಬಂತು. ಅದು ಹೇಗಂದ್ರೆ, ಡಾಕ್ಟರ್ ರಾಮ ಮನೋಹರ ಲೋಹಿಯಾ ಅವರು ಈ ಸತ್ಯಾಗ್ರಹದಲ್ಲಿ ಪಾಲ್ಗೊಳ್ತಾರೆ. ಇದು ಒಂದು ಐತಿಹಾಸಿಕ ಕ್ಷಣಕ್ಕೆ ಕಾರಣವಾಯಿತು. ಇಲ್ಲಿ ಹೊತ್ತಿಕೊಂಡ ಈ ಕಿಚ್ಚು ದೇಶದ ತುಂಬಾ ಬೆಳಗೋಕೆ ಕಾರಣವಾಯಿತು. ಗೇಣಿದಾರರ ಸಮಸ್ಯೆಗೆ ಒಂದು ಪರಿಹಾರ ಒದಗಿಸುವವರೆಗೂ ಹೋರಾಟಕ್ಕೆ ಇಟ್ಟಿರುವ ಹೆಜ್ಜೆಯನ್ನ ಯಾವುದೇ ಕಾರಣಕ್ಕೂ ಹಿಂದಕ್ಕೆ ಇಡದೇ ಇರಲು ಗೋಪಾಲಗೌಡರು ನಿರ್ಧರಿಸ್ತಾರೆ. ಉಳುವವನೇ ನೆಲದೊಡೆಯ, ಜಮೀನ್ದಾರಿ ಪದ್ಧತಿಗೆ ಧಿಕ್ಕಾರ, ಪೊಲೀಸ್ ದೌರ್ಜನ್ಯಕ್ಕೆ ಧಿಕ್ಕಾರ, ಇಕ್ವಿಲಾಬ್ ಜಿಂದಾಬಾದ್ ಎಂಬ ಘೋಷಣೆಗಳು ಕಾಗೋಡು ಎನ್ನುವ ಕುಗ್ರಾಮದ ದಟ್ಟಡವಿಯ ನಡುವೆ ಪ್ರತಿಧ್ವನಿಸಿದವು. ಸಂವಿಧಾನ ರಚನೆಯ ನಂತರ ಭಾರತದಲ್ಲಿ ನಡೆದ ಪ್ರಪ್ರಥಮ ಸಾರ್ವತ್ರಿಕ ಚುನಾವಣೆಗಳಿಗೆ ಮೊದಲೇ ನಡೆದ ಶಾಂತವೇರಿ ಗೋಪಾಲಗೌಡರ ನೇತೃತ್ವದ ಕಾಗೋಡು ಸತ್ಯಾಗ್ರಹ ರಾಷ್ಟ್ರೀಯ ಮಟ್ಟದಲ್ಲಿ ಭಾರಿ ಸಂಚಲನವನ್ನ ಉಂಟು ಮಾಡಿತು. ಮತ್ತೊಂದು ಕಡೆ ಏನಾಗತ್ತೆ, ಈ ಸತ್ಯಾಗ್ರಹ ಕರ್ನಾಟಕದಲ್ಲಿ ಸಮಾಜವಾದಿ ಆಂದೋಲನ ಒಂದು ಪ್ರಬಲ ರಾಜಕೀಯ ಶಕ್ತಿಯಾಗಿ ಬೆಳೆಯಲು ಕಾರಣವಾಗತ್ತೆ. ಚುನಾವಣೆಗಳು ನಡೆಯುವಾಗ ಉಳುವವನೇ ಭೂಮಿ ಒಡೆಯ ಅನ್ನೋ ಕೂಗು ಮಾಮೂಲಾಗಿ ಹೋಯಿತು. ಒಂದರ್ಥದಲ್ಲಿ ಹೇಳಬೇಕಂದ್ರೆ ಇಂದಿರಾ ಗಾಂಧಿಗಿಂತಲೂ ಮೊದಲು ಉಳುವವನೇ ಭೂಮಿ ಒಡೆಯ ಅನ್ನೋದಕ್ಕೆ ನಾಂದಿ ಹಾಡಿದ್ದು ಇದೇ ಗೋಪಾಲಗೌಡರು. ದಿವಂಗತ ಎಚ್ ಗಣಪತಿಯಪ್ಪ, ಬಸವಾನಿ ರಾಮಶರ್ಮಾ ಮುಂತಾದವರು ಈ ಹೋರಾಟದಲ್ಲಿ ಮುಂಚೂಣಿಯಲ್ಲಿದ್ದರು. ಆದರೆ ಕಡಿದಾಳು ಮಂಜಪ್ಪನವರು ಕಾಂಗ್ರೆಸ್ ಪಕ್ಷದ ರಾಜ್ಯದ ಮುಖಂಡರಾಗಿದ್ದರಿಂದ ಹಾಗೂ ಆಡಳಿತದಲ್ಲಿ ಕಾಂಗ್ರೆಸ್ಸೇ ಇದ್ದುದರಿಂದ ತೀವ್ರವಾಗಿ ಹೋರಾಟದಲ್ಲಿ ತೊಡಗಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಗೋಪಾಲಗೌಡರು ಮಾಡ್ತಿದ್ದ ಹೋರಾಟಕ್ಕೆ ಕಡಿದಾಳರು ಹಿಂದೆ ನಿಂತು ಸಂಪೂರ್ಣ ಬೆಂಬಲ ಕೊಟ್ಟರು. ಇದರಿಂದಲೇ ಮೊಟ್ಟ ಮೊದಲ ಬಾರಿಗೆ ಇನಾಮ್ ರದ್ದತಿ ಕಾನೂನು ಜಾರಿಗೆ ಬಂತು. ಇತ್ತ ಎಂತಹ ಸತ್ಯಾಗ್ರಹ ಹೋರಾಟ ಮಾಡಿದ್ರೂ ಪ್ರಯೋಜನಕ್ಕೆ ಬಾರದ ಪರಿಸ್ಥಿತಿ ಎದುರಾಗೋಕೆ ಶುರುವಾಯಿತು. ಯಾಕಂದ್ರೆ ಆವತ್ತಿನ ಮಟ್ಟಕ್ಕೆ ಸರ್ಕಾರದಲ್ಲಿ ಅನೇಕ ಭೂಮಾಲೀಕರಿದ್ರು. ಇಂಥವರನ್ನ ಎದುರು ಹಾಕೊಂಡು ಹೋರಾಟ ಮಾಡೋದು ಸುಲಭವಾಗಿರಲಿಲ್ಲ. ಹೋರಾಟ ಮತ್ತಷ್ಟು ಪರಿಣಾಮಕಾರಿಯಾಗಬೇಕಾದ್ರೆ ಸರ್ಕಾರದಲ್ಲಿ ತಮ್ಮದೇ ಜನಪ್ರತಿನಿಧಿ ಇರಬೇಕು ಎಂದು ಗೇಣಿದಾರರು ನಿರ್ಧಾರ ಮಾಡಿದ್ರು. ಇದಕ್ಕೆ ತಕ್ಕಂತೆ ಏನಾಗತ್ತೆ, ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಸಾರ್ವತ್ರಿಕ ಚುನಾವಣೆ ಘೋಷಣೆಯಾಗತ್ತೆ. ಆಗ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋಕೆ ಜನರು ಒತ್ತಾಯ ಮಾಡಿದ್ರು. ಆದರೆ ಇದಕ್ಕೆ ಗೋಪಾಲಗೌಡರು ಮೊದಲಿಗೆ ಒಪ್ಪಿಕೊಳ್ಳಲೇ ಇಲ್ಲ. ಆದರೆ ಜನರ ಒತ್ತಡ ಹೆಚ್ಚಾಯಿತು. ಇದರಿಂದ ಅನಿವಾರ್ಯವಾಗಿ ಗೋಪಾಲಗೌಡರು ಚುನಾವಣಾ ಅಖಾಡಕ್ಕೆ ಇಳಿಯೋಕೆ ಮನಸ್ಸು ಮಾಡ್ತಾರೆ. ಆಗ ಯಾವ ಕ್ಷೇತ್ರದಿಂದ ನಿಲ್ಲೋದು ಅಂತ ಯೋಚಿಸಿ ಕೊನೆಗೆ ಸಾಗರದಿಂದ ಸ್ಪರ್ಧೆಗೆ ಮುಂದಾಗ್ತಾರೆ. ಇದು ಜಮೀನುದಾರರ ಕೆಂಗಣ್ಣಿಗೆ ಕಾರಣವಾಯಿತು. ಹೇಗಾದ್ರೂ ಮಾಡಿ ಇವರನ್ನ ಸೋಲಿಸಲೇಬೇಕು ಅಂತ ತೀರ್ಮಾನಿಸಿ ಸಂಚು ರೂಪಿಸೋಕೆ ಶುರು ಮಾಡ್ತಾರೆ. ಆದ್ರೆ ಅದ್ಯಾವುದೂ ಫಲ ಕೊಡ್ಲಿಲ್ಲ.
ಆವತ್ತಿನ ಚುನಾವಣೆಯಲ್ಲಿ ಎಲ್ಲೆಡೆ ಕಾಂಗ್ರೆಸ್ ಜಯ ಭೇರಿಯನ್ನ ಗಳಿಸಿದ್ರೆ ಸಾಗರದ ಜನತೆ ಸಮಾಜವಾದಿ ಪಕ್ಷದಿಂದ ಸ್ಪರ್ಧಿಸಿದ್ದ ಗೌಡರನ್ನ ಅತ್ಯಧಿಕ ಬಹುಮತದಿಂದ ಗೆದ್ದು ಬೀಗಿದ್ರು. ಅಂತೂ ಇಂತೂ ಗೋಪಾಲಗೌಡರು ವಿಧಾನಸಭೆ ಪ್ರವೇಶ ಮಾಡಿಯೇ ಬಿಟ್ರು. ಇದರಿಂದ ಭೂ ಮಾಲೀಕರ ಎದೆ ಹೊಡೆದುಕೊಳ್ಳೋಕೆ ಶುರುವಾಯಿತು. ಸಂಸದೀಯ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಇತಿಹಾಸದಲ್ಲಿ ತಮ್ಮದೇ ಆದ ಛಾಪನ್ನ ಮೂಡಿಸ್ತಾರೆ. ತಾವು ನಂಬಿದ್ದ ಸಮಾಜವಾದಿ ಸಿದ್ಧಾಂತಗಳನ್ನ ಸಕಾರಗೊಳಿಸಲು ತಮ್ಮ ಇಡೀ ಜೀವನವನ್ನೇ ಮುಡಿಪಾಗಿಟ್ರು. ತುಳಿತಕ್ಕೆ ಒಳಗಾದ ಜನರ ಧನಿಯಾಗಿ ಅವರು ಕೆಲಸವನ್ನ ಮಾಡ್ತಾರೆ. ಯಾವುದೇ ವಿಷಯವಾಗಿರಲಿ ಅದಕ್ಕೆ ಪೂರಕ ಪೂರ್ವ ಸಿದ್ಧತೆಯೊಡನೆ ಸದನಕ್ಕೆ ಎಂಟ್ರಿ ಕೊಡ್ತಿದ್ರು. ಗೋಪಾಲಗೌಡರು ಇವತ್ತು ಮಾತನಾಡ್ತಾರೆ ಅಂದ್ರೆ ಸಾಕು, ಇಡೀ ಸದನ ನಿಶಬ್ದವಾಗಿ ಅವರ ಮಾತುಗಳನ್ನ ಕೇಳ್ತಿತ್ತು. ಅಷ್ಟರ ಮಟ್ಟಿಗೆ ಸರ್ಕಾರಕ್ಕೆ ಜನರ ನೋವನ್ನ ಮಂಡಿಸ್ತಿದ್ರು. ಜನಪ್ರತಿನಿಧಿಗಳು ಹಾಗೂ ಸಚಿವರ ವಿರುದ್ಧ ಭ್ರಷ್ಟಾಚಾರದ ಆರೋಪಗಳೇನಾದ್ರೂ ಬಂದ್ರೆ ಗೋಪಾಲಗೌಡರು ರೌದ್ರಾವತಾರ ತಾಳ್ತಿದ್ರು. ಶಾಸಕರು ನೂರಕ್ಕೆ ನೂರರಷ್ಟು ಪ್ರಾಮಾಣಿಕರಾಗಿರಬೇಕು ಅನ್ನೋದು ಅವರ ನಿಲುವು ಹಾಗೂ ವಾದವಾಗಿತ್ತು. ಹಣ ತೆಗೆದುಕೊಳ್ಳುವುದಷ್ಟೇ ಅಲ್ಲ, ಅದಕ್ಷ ಆಡಳಿತವು ಭ್ರಷ್ಟಾಚಾರ ಹಾಗೂ ಜನತೆಗೆ ಮಾಡುವ ಮಹಾದ್ರೋಹ ಅಂತಿದ್ರು. ತಮ್ಮ ಹೊಣೆಗಾರಿಕೆಯನ್ನ ಸಮರ್ಥವಾಗಿ ನಿಭಾಯಿಸಲಾಗದಿದ್ದರೆ ಅಧಿಕಾರದ ಗದ್ದುಗೆಯ ಮೇಲೆ ಒಂದು ಕ್ಷಣವೂ ಇರಬಾರದು ಅನ್ನೋದು ಗೋಪಾಲ ಗೌಡರ ನಿಲುವಾಗಿತ್ತು. ವಿರೋಧ ಪಕ್ಷದ ಸಾಲಿನಲ್ಲಿ ಕುಳಿತ ಗೌಡರು ಬಾಯಿ ಬಿಟ್ಟರೆ ಎಲ್ಲಿ ತಮ್ಮ ಜಾತಕ ಬಯಲಾಗುವುದೋ ಎಂದು ಅಧಿಕಾರ ಸೂತ್ರ ಹಿಡಿದವರು ನಿಜಕ್ಕೂ ಹೆದರುತ್ತಿದ್ರು. ಇನ್ನು ಮತ್ತೊಂದು ವಿಚಾರ ಅಂದ್ರೆ ಸಾವಿರದ ಒಂಬೈನೂರ ಐವತ್ತೆರಡರ ವಿಧಾನಸಭಾ ಚುನಾವಣೆಯ ನಂತರ ರಚನೆಗೊಂಡಂತಹ ಕೆಂಗಲ್ ಹನುಮಂತಯ್ಯನವರ ಸಂಪುಟದಲ್ಲಿ ಕಾಂಗ್ರೆಸ್ನ ಪ್ರಭಾವಿ ನಾಯಕರಾಗಿದ್ದ ಟಿ ಸಿದ್ದಲಿಂಗಯ್ಯ ಕೈಗಾರಿಕಾ ಸಚಿವರಾಗಿದ್ದರು. ಮೈಸೂರು ರಾಜ್ಯದ ಪ್ರಪ್ರಥಮ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದ ಟಿ ಸಿದ್ದಲಿಂಗಯ್ಯ ಕೆಂಗಲ್ ಸರ್ಕಾರದಲ್ಲಿ ಅತ್ಯಂತ ಗೌರವಾನ್ವಿತ ಸಚಿವರು ಅನ್ನೋ ಕೀರ್ತಿಗೆ ಪಾತ್ರರಾಗಿದ್ರು. ಇವರು ಕೈಗಾರಿಕಾ ಇಲಾಖೆ ಕಾಮಗಾರಿಗಾಗಿ ತಾಮ್ರದ ತಂತಿ ಪೂರೈಕೆಯ ಟೆಂಡರ್ ಅನ್ನ ತಮ್ಮ ರಕ್ತ ಸಂಬಂಧಿಗೆ ನೀಡಿದರು. ಇದು ಸದನದಲ್ಲಿ ಭಾರಿ ಕೋಲಾಹಲಕ್ಕೆ ಕಾರಣವಾಗಿತ್ತು. ಸುಮಾರು ಎರಡು ಗಂಟೆಗಳ ಕಾಲ ತಾಮ್ರದ ತಂತಿ ಹಗರಣದ ಎಲ್ಲ ಆಯಾಮಗಳನ್ನು ಸದನದ ಮುಂದೆ ಗೋಪಾಲಗೌಡರು ಬಿಚ್ಚಿಟ್ರು. ಇದರ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು ಅಂತ ಒತ್ತಾಯವನ್ನ ಮಾಡಿದ್ರು. ಪರಿಣಾಮ ಇದರ ನೈತಿಕ ಹೊಣೆ ಹೊತ್ತ ಸಿದ್ದಲಿಂಗಯ್ಯನವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟರು. ಹೀಗೆ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಸಾಗರದಿಂದ ವಿಧಾನಸಭೆ ಪ್ರವೇಶಿಸಿದ ಗೋಪಾಲಗೌಡರು ಸಾವಿರದ ಒಂಬೈನೂರ ಐವತ್ತೇಳರ ಚುನಾವಣೆಯಲ್ಲಿ ತೀರ್ಥಹಳ್ಳಿ ಕ್ಷೇತ್ರದಿಂದ ಚುನಾವಣಾ ಕಣಕ್ಕೆ ಇಳಿದಿದ್ರು. ಕಾಂಗ್ರೆಸ್ ಅಭ್ಯರ್ಥಿ ಬದರಿ ನಾರಾಯಣ್ ಅವರ ಹಣಬಲದ ಎದುರು ಗೌಡರ ಸಾತ್ವಿಕ ಬಲ ಸೋತಿತ್ತು. ಈ ಸಲ ಗೋಪಾಲಗೌಡರನ್ನ ಮುಗಿಸಿಯೇ ತೀರಬೇಕೆಂದು ವಿರೋಧಿಗಳು ಪಣತೊಟ್ಟರು. ಇದಕ್ಕೆ ಕಾಂಗ್ರೆಸ್ಸಿಗರು ಕೂಡ ಕೈಜೋಡಿಸ್ತಾರೆ. ಜಮೀನ್ದಾರರು, ಜಾತಿವಾದಿಗಳು ಸೇರಿಕೊಂಡ್ರು. ಗೋಪಾಲಗೌಡರು ಹಾಗೂ ಬೆಂಬಲಿಗರಿಗೆ ಕೊಡಬಾರದ ಕಿರುಕುಳವನ್ನು ಕೊಟ್ಟರು. ಹೇಳಬೇಕಂದ್ರೆ ಗೌಡರಿಗೆ ಪ್ರಚಾರಕರೇ ಇಲ್ಲದಂತಾಯಿತು. ಗೌಡರನ್ನ ಸೋಲಿಸಿ ಬದರಿ ನಾರಾಯಣರನ್ನ ಗೆಲ್ಲಿಸಿಯೇ ತೀರೋ ಹಠದಲ್ಲಿ ಹಣವನ್ನ ನೀರಿನಂತೆ ಖರ್ಚು ಮಾಡಿದ್ರು. ಸಮಾಜವಾದಿ ಪಕ್ಷದ ಕಾರ್ಯಕರ್ತರುಗಳ ನಡುವೆಯೇ ತಂದಿಟ್ರು. ಆಸೆ ಆಮಿಷಗಳನ್ನು ತೋರಿಸಿ ಒಲಿಸಿಕೊಂಡ್ರು. ಕೆಲವರಿಗೆ ಬೆದರಿಕೆಯ ಗುಂಡುಗಳನ್ನು ಹಾರಿಸಿ ಭಯಪಡಿಸಿದ್ರು. ಇದೆಲ್ಲದರ ಪರಿಣಾಮ ಈ ಚುನಾವಣೆಯಲ್ಲಿ ಗೋಪಾಲಗೌಡರು ಸೋತು ಹೋಗ್ತಾರೆ. ಆದರೆ ಮತ್ತೆ ಸಾವಿರದ ಒಂಬೈನೂರ ಅರವತ್ತೆರಡು ಮತ್ತು ಸಾವಿರದ ಒಂಬೈನೂರ ಅರವತ್ತೇಳರ ವಿಧಾನಸಭಾ ಚುನಾವಣೆಯಲ್ಲಿ ತೀರ್ಥಹಳ್ಳಿ ಕ್ಷೇತ್ರದಿಂದ ವಿಧಾನಸಭೆ ಪ್ರವೇಶ ಮಾಡ್ತಾರೆ. ಈ ವೇಳೆಗೆ ಗೌಡರ ಕ್ರಿಯಾಶೀಲ ನಾಯಕತ್ವದ ಪರಿಣಾಮವಾಗಿ ಸಮಾಜವಾದಿ ಪಕ್ಷ ಕರ್ನಾಟಕದಲ್ಲಿ ಬಲವಾಗಿ ಬೇರು ಬಿಡೋಕೆ ಶುರುವಾಯಿತು. ವಿಧಾನಸಭಾ ಸದಸ್ಯರಾಗಿದ್ದ ಅವಧಿಯುದ್ದಕ್ಕೂ ಗೌಡರದ್ದು ಒಂದೇ ಮಂತ್ರ, ಭೂ ಸುಧಾರಣಾ ಕಾಯಿದೆ ಜಾರಿಗೆ ತರಬೇಕು ಅನ್ನೋದು. ಇದರ ಫಲವಾಗಿ ನಿಜಲಿಂಗಪ್ಪನವರು ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಜತ್ತಿಯವರ ನೇತೃತ್ವದಲ್ಲಿ ಭೂ ಸುಧಾರಣಾ ವಿಷಯದ ಬಗ್ಗೆ ಒಂದು ಸಮಿತಿಯನ್ನು ರಚಿಸಿದರು. ಈ ಸಮಿತಿ ಕರ್ನಾಟಕದ ಉದ್ದಗಲ ಸಂಚರಿಸಿ ಸಮಗ್ರ ಮಾಹಿತಿ ಸಂಗ್ರಹಿಸಿ ತನ್ನ ವರದಿಯನ್ನು ನೀಡಿತು. ಆದರೆ ಇದು ಅನುಷ್ಠಾನವಾಗಲೇ ಇಲ್ಲ. ನಂತರ ಏನಾಗುತ್ತೆ, ಭೂ ಸುಧಾರಣೆ ಬಗ್ಗೆ ಗೋಪಾಲಗೌಡರಷ್ಟೇ ಅಚಲರಾಗಿದ್ದ ದೇವರಾಜ ಅರಸರು ಇದಕ್ಕೆ ಒಂದು ರೂಪವನ್ನು ನೀಡ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಈ ಕಾಯ್ದೆಯನ್ನ ಅನುಷ್ಠಾನಕ್ಕೆ ತರ್ತಾರೆ. ಇವರ ಈ ಕಾರ್ಯದಲ್ಲಿ ಗೌಡರ ಶಿಷ್ಯರಾಗಿದ್ದಂತಹ ಬಂಗಾರಪ್ಪ, ಕಾಗೋಡು ತಿಮ್ಮಪ್ಪ, ಕೋಣಂದೂರು ಲಿಂಗಪ್ಪ ತಮ್ಮ ಕೊಡುಗೆ ಕೊಡ್ತಾರೆ. ಆದರೆ ಗೌಡರ ಜೀವಿತಾವಧಿಯಲ್ಲಿ ಈ ಕೆಲಸ ಆಗಲೇ ಇಲ್ಲ. ವಿಪರ್ಯಾಸ ಅಂದ್ರೆ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲೇ ಗೋಪಾಲಗೌಡರು ನಿಧನರಾಗ್ತಾರೆ. ನಿಜವಾದ ಅರ್ಥದಲ್ಲಿ ಅವರು ಸಮಾಜವಾದಿಗಳಾಗಿದ್ದರು. ಸಾಯುವ ಗಳಿಗೆಯಲ್ಲೂ ಅವರ ಜೇಬಿನಲ್ಲಿ ಹತ್ತು ರೂಪಾಯಿ ಕೂಡ ಇರಲಿಲ್ಲ ಅನ್ನೋದೇ ಬೇಸರದ ಸಂಗತಿ. ಇಂತಹ ಪ್ರಾಮಾಣಿಕ ಗೋಪಾಲಗೌಡರಿಗೆ ಒಮ್ಮೆ ಒಂದು ದೊಡ್ಡ ಅವಕಾಶ ಒದಗಿ ಬಂದಿತ್ತಂತೆ. ಅಷ್ಟಕ್ಕೂ ಆವತ್ತು ಏನಪ್ಪ ಆಗಿತ್ತಂದ್ರೆ, ಇಂದಿರಾ ಕಾಂಗ್ರೆಸ್ ಮತ್ತು ನಿಜಲಿಂಗಪ್ಪ ಕಾಂಗ್ರೆಸ್ ಅನ್ನೋ ಗುಂಪುಗಳಿಂದ ಗೊಂದಲ ಸೃಷ್ಟಿಯಾಗಿತ್ತು. ಅಂದಿನ ದಿನದಲ್ಲಿ ರಾಜ್ಯಪಾಲರು ಗೋಪಾಲಗೌಡರಿಗೆ ತಾವೇಕೆ ಮುಖ್ಯಮಂತ್ರಿ ಆಗಬಾರದು ಅಂತ ಆಹ್ವಾನ ಕೊಡ್ತಾರೆ. ಬೇರೆಯವರಾಗಿದ್ರೆ ಸಿಕ್ಕ ಇಂತಹ ಸುವರ್ಣ ಅವಕಾಶವನ್ನ ಬಿಡ್ತಿರ್ಲಿಲ್ಲ. ಆದ್ರೆ ಗೋಪಾಲಗೌಡರು ಮಾತ್ರ ಅದನ್ನ ನಯವಾಗಿ ನಿರಾಕರಿಸಿದ್ರು. ಮುಖ್ಯಮಂತ್ರಿಯಾಗುವಷ್ಟು ಜನಾದೇಶ ತನ್ನ ಪರವಾಗಿಲ್ಲ ಅಂತ ಹೇಳಿ ರಾಜ್ಯಪಾಲರಿಗೊಂದು ಧನ್ಯವಾದವನ್ನ ತಿಳಿಸಿದ್ರು. ಗೋಪಾಲಗೌಡರ ಹೋರಾಟದ ಪರಿಣಾಮ ರಾಜ್ಯದಲ್ಲಿ ಸುಮಾರು ಏಳೂವರೆ ಲಕ್ಷ ಕುಟುಂಬಗಳು ಗೇಣಿ ಹಕ್ಕು ಪಡೆದುಕೊಳ್ತಾವೆ. ಭೂ ಮಾಲೀಕನ ಕಪಿಮುಷ್ಟಿಯಿಂದ ಅವರ ಹಿಂಸೆಯಿಂದ ಮುಕ್ತಿ ಪಡೆದುಕೊಳ್ತಾರೆ. ಆದರೆ ಗೋಪಾಲಗೌಡರಿಗೆ ತಮ್ಮ ಊರಿನಲ್ಲಿ ಒಂದು ಹುಲ್ಲಿನ ಮನೆ ಬಿಟ್ಟರೆ ಬೇರೇನೂ ಇರಲಿಲ್ಲ. ಅವರು ವಿರೋಧ ಪಕ್ಷದ ನಾಯಕರಾಗಿದ್ದಾಗಲೂ ಹುಲ್ಲಿನ ಮನೆಯೇ ಇವರ ಆಸ್ತಿಯಾಗಿತ್ತು. ಮೂರು ಬಾರಿ ಶಾಸಕರಾಗಿದ್ದ ಗೌಡರು ಪ್ರಭಾವಿ ವಿರೋಧ ಪಕ್ಷದ ನಾಯಕರಾಗಿದ್ದ ಇವರಿಗೆ ಸ್ವಂತ ಮನೆ ಇರಲಿ, ತನ್ನ ಹೆಂಡತಿ ಮಕ್ಕಳಿಗಾಗಿ ಒಂದೇ ಒಂದು ನಿವೇಶನ ಕೂಡ ಇರಲಿಲ್ಲ. ಇಂಥವರು ಈಗ ಎಲ್ಲಿದ್ದಾರೆ ಹೇಳಿ? ಇವಿಷ್ಟು ಗೋಪಾಲಗೌಡರ ಕುರಿತಾದ ಸಣ್ಣದಾದ ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.